ನಮಸ್ಕಾರ ಸ್ನೇಹಿತರೆ, ನಾಳೆ ಮುಂಜಾನೆ 3:42ರಿಂದ ನಾಡಿದ್ದು ರಾತ್ರಿ 1:09 ತನಕ ಈ ಕೆಲಸಗಳನ್ನ ಮಾಡಲೇಬೇಡಿ. ಯಾವ ಕೆಲಸಗಳು ಮತ್ತು ಯಾಕೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಾದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ. ಅದಕ್ಕಿಂತ ಮೊದಲು ನಿಮ್ಮಲ್ಲಿ ಒಂದು ವಿನಂತಿ, ತಪ್ಪದೇ ಈ ಮಾಹಿತಿಯನ್ನ ಎಲ್ಲರಿಗೂ ಆದಷ್ಟು ಬೇಗ ಶೇರ್ ಮಾಡಿ ಹಾಗೂ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಎಲ್ಲರ ಜೀವನದಲ್ಲಿಯೂ ಸಮಸ್ಯೆಗಳು ಸರ್ವೇ ಸಾಮಾನ್ಯ. ಹಾಗಾದರೆ ಸಮಸ್ಯೆ ಇದ್ದ ಮೇಲೆ ಪರಿಹಾರ ಇರಲೇಬೇಕು ಅಲ್ಲವೇ? ಅತಿ ಶೀಘ್ರ ಹಾಗೂ ಸರಳ ಮತ್ತು ಕಡಿಮೆ ವೆಚ್ಚದಲ್ಲಿ ನಿಮಗೆ ಪರಿಹಾರ ಬೇಕು ಅಂತ ಆದರೆ ಈ ಕೆಳಗೆ ನಾವು ತೋರಿಸುತ್ತಿರುವ ನಂಬರಿಗೆ ಒಮ್ಮೆ ಕರೆ ಮಾಡಿ ಸಂಪರ್ಕಿಸಿ. ನಿಮ್ಮ ಯಾವುದೇ ರೀತಿಯ ಸಮಸ್ಯೆಗಳಿಗೆ ಶೀಘ್ರ ಪರಿಹಾರವನ್ನು ಕಂಡುಕೊಳ್ಬಹುದು. ಸ್ನೇಹಿತರೆ, ನಾಳೆ ಯಾಕಾಗಿ ಈ ಕೆಲಸಗಳನ್ನು ಮಾಡಬಾರ್ದು ಅಂತ ಅಂದರೆ, ನಾಳೆ ಮೋಕ್ಷದ ಏಕಾದಶಿ. ಮೋಕ್ಷದ ಏಕಾದಶಿಯ ಉಪವಾಸವನ್ನ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಏಕಾದಶಿ ತಿಥಿಯಂದು ಆಚರಿಸಲಾಗುತ್ತದೆ. ಏಕಾದಶಿ ಬಹಳ ವಿಶೇಷವಾಗಿದ್ದು, ಮೋಕ್ಷದ ಏಕಾದಶಿಯು ಮೋಕ್ಷವನ್ನ ನೀಡುತ್ತದೆ ಎನ್ನುವಂತಹ ನಂಬಿಕೆ ಇದೆ. ಮೋಕ್ಷದ ಏಕಾದಶಿಯನ್ನು ಈ ಬಾರಿ ಡಿಸೆಂಬರ್ 11ರಂದು ಆಚರಿಸಲಾಗುತ್ತದೆ. 2024ರ ಡಿಸೆಂಬರ್ 11ರ ಬೆಳಿಗ್ಗೆ 3:42ಕ್ಕೆ ಮೋಕ್ಷದ ಏಕಾದಶಿ ತಿಥಿ ಆರಂಭವಾಗಲಿದ್ದು, ಇದರ ಮುಕ್ತಾಯವು ಡಿಸೆಂಬರ್ 12ರ ರಾತ್ರಿ 1:09ಕ್ಕೆ ಮುಕ್ತಾಯ ಆಗಲಿದೆ. ನಂಬಿಕೆಗಳ ಪ್ರಕಾರ ಮೋಕ್ಷದ ಏಕಾದಶಿಯ ವ್ರತ ಮಾಡಿದರೆ ನಮ್ಮ ಹಿರಿಯರ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಹಾಗೂ ಅವರಿಗೆ ಸಂತೋಷ ಆಗುತ್ತದೆ ಎನ್ನಲಾಗುತ್ತದೆ. ಅಲ್ಲದೆ ಇದರಿಂದ ಅವರಿಗೆ ಮೋಕ್ಷ ಸಿಗುತ್ತದೆ ಎನ್ನಲಾಗುತ್ತದೆ. ಅಲ್ಲದೆ ಈ ಉಪವಾಸವನ್ನ ಸಂಪೂರ್ಣ ನೀತಿ ಹಾಗೂ ನಿಯಮಗಳ ಜೊತೆ ಆಚರಿಸುವುದರಿಂದ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನ ತರುತ್ತದೆ. ಇದರ ಜೊತೆಗೆ ಸಂತಾನ ಭಾಗ್ಯ ಸಹ ಸಿಗುತ್ತದೆ ಎನ್ನುವಂತಹ ನಂಬಿಕೆ ಇದೆ. ಏಕಾದಶಿ ತಿಥಿಯ ದಿನ ಯಾವುದೇ ಕಾರಣಕ್ಕೂ ನೀವು ಅನ್ನವನ್ನ ತಿನ್ನಲೇಬಾರದು. ಇದರ ಜೊತೆಗೆ ಈ ದಿನ ತುಳಸಿ ಎಲೆಗಳನ್ನ ಕೀಳಬಾರದು ಅಥವಾ ತುಳಸಿಯನ್ನು ಮುಟ್ಟಬಾರದು. ಅಲ್ಲದೆ ಏಕಾದಶಿಯ ದಿನದಂದು ಮರ ಗಿಡಗಳ ಹಣ್ಣು ಹಂಪಲುಗಳನ್ನ ಸಹ ಕೀಳಬಾರದು. ನಿಮಗೆ ಪೂಜೆಗೆ ಬೇಕಾದಂತಹ ಎಲ್ಲ ಎಲೆ ಹಾಗೂ ಹಣ್ಣುಗಳನ್ನ ಹಿಂದಿನ ದಿನವೇ ತಯಾರಿ ಮಾಡಿಕೊಂಡಿರಬೇಕು. ಅಲ್ಲದೆ ಈ ದಿನ ಇನ್ನೊಬ್ಬರು ನೀಡುವ ಆಹಾರವನ್ನ ಸ್ವೀಕರಿಸಬಾರದು. ಹೀಗೆ ಮಾಡುವುದರಿಂದ ವ್ಯಕ್ತಿಯ ಪುಣ್ಯ ಕಡಿಮೆಯಾಗುತ್ತದೆ. ಅದೇ ರೀತಿ ಈ ದಿನ ಕೋಪಗೊಳ್ಳುವುದು ಒಳ್ಳೆಯದಲ್ಲ. ಅದರ ಜೊತೆಗೆ ಯಾರ ಬಗ್ಗೆಯೂ ಗಾಸಿಪ್ ಮಾಡಬೇಡಿ ಅಥವಾ ಯಾವುದೇ ಚರ್ಚೆಯಲ್ಲಿ ತೊಡಗಬೇಡಿ. ಇದರಿಂದ ನಿಮಗೆ ಸಮಸ್ಯೆ ಆಗುತ್ತದೆ ಎನ್ನುವಂತಹ ನಂಬಿಕೆ ಕೂಡ ಇದೆ. ಮೇಷರಾಶಿಯ ಜನರು ಮೋಕ್ಷದ ಏಕಾದಶಿಯಂದು ರೂಪುಗೊಂಡ 5 ಅಪರೂಪದ ಯೋಗಗಳಿಂದ ಹೆಚ್ಚಿನ ಪ್ರಯೋಜನವನ್ನ ಪಡೆಯುತ್ತಾರೆ. ವ್ಯಾಪಾರಿಗಳು ಹೊಸ ಗ್ರಾಹಕರನ್ನ ಪಡೆಯುತ್ತಾರೆ. ಆರ್ಥಿಕ ಪರಿಸ್ಥಿತಿ ಬಲಗೊಳ್ಳುತ್ತದೆ. 50 ವರ್ಷಕ್ಕಿಂತ ಮೇಲ್ಪಟ್ಟವರ ಆರೋಗ್ಯ ಉತ್ತಮವಾಗುತ್ತದೆ. ನಿಮ್ಮ ಕೆಲಸದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಂಡುಬರಲಿದೆ. ಸಹೋದ್ಯೋಗಿಗಳಲ್ಲದೆ ಮೇಲಾಧಿಕಾರಿಗಳು ಸಹ ಉದ್ಯೋಗಿಗಳ ಕೆಲಸದಿಂದ ತುಂಬಾ ಸಂತೋಷ ಪಡುತ್ತಾರೆ. ಇನ್ನು ಧನಸ್ಸು ರಾಶಿಯವರಿಗೆ ಶೀಘ್ರದಲ್ಲೇ ಮದುವೆ ಸಂಬಂಧ ಸಹ ಗಟ್ಟಿಯಾಗಬಹುದು. ವೀಕ್ಷಕರೇ, ಈ ಮಾಹಿತಿಯನ್ನ ಕೇಳಿದ್ದಕ್ಕೆ ಧನ್ಯವಾದಗಳು. ಇಷ್ಟವಾದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಈ ಮಾಹಿತಿಯನ್ನ ಎಲ್ರಿಗೂ ಶೇರ್ ಮಾಡಿ.